Ratna N Mysuru, Shrimati Girija D Patil Bengaluru, Shrimati Lakshmi N Devagiri Ranebennur, Shrimati Radha R Joshi Hubballi. ಇವರೆಲ್ಲರಿಗೂ ಕೂಡ ಪರಮ ಪೂಜ್ಯ ಪೀಠಾಧಿಕಾರಿಗಳಿಂದ ಆಶೀರ್ವಾದ ರೂಪದಲ್ಲಿ ಸತ್ಕಾರವನ್ನ ಮಾಡ್ತಾ ಇದ್ದಾರೆ. ರಜತ ಚಿದಂಬರ ಮೊಮೆಂಟೋ ಜೊತೆಗೆ ಸನ್ಮಾನ ಪತ್ರ, ಶಾಲು ಮತ್ತು ಹಾರದ ಮುಖಾಂತರ ಗುರುಗಳಿಗೆ, ದಿಲ್ಲಿಯ ಪಾದಯಾತ್ರಿಗಳಿಗೆ ಎಲ್ಲರಿಗೂ ಕೂಡ ಸತ್ಕಾರವನ್ನ ಪರಮ ಪೂಜ್ಯ ಪೀಠಾಧಿಕಾರಿಗಳು ನೆರವೇರಿಸಿಕೊಡ್ತಾ ಇದ್ದಾರೆ. ಔದುಂಬರ ನಿವಾಸಿ ಭಕ್ತಾಭಿಮಾನಿ ರಾಜಾಧಿರಾಜ ಚಿದಂಬರೇಶ್ವರ ಸದ್ಗುರು ಮಹಾರಾಜ ಕಿ ಜೈ.
ಗುರು ದೇಹಾचा डोंगरू, गुरु सुखाचा सागरू, गुरुविನ ತೀರ್ಥ, ಗುರುವಿನ ತೀನಿ ಲೋಕಿ ಕಾಹಿ ನಹಿ. ಭಗವಂತ ಮಹಾಸ್ವಾಮಿ ಸ್ವತಃ ಪರಮಾತ್ಮನೇ ಆಶೀರ್ವಾದ ಮಾಡ್ತಾ ಇದ್ದಾನೆ. ಚಿದಂಬರ ಮಹಾಸ್ವಾಮಿಯ ಒಂದು ಅಷ್ಟಮ ಪೀಠಾಧೀಶ್ವರ ಕಲಿಯುಗದ ಶ್ರೀಕೃಷ್ಣ ಪರಮಾತ್ಮ ಭಗವಂತ ಚಿದಂಬರ ಮಹಾಸ್ವಾಮಿ ಅವತಾರ ತಾಳಿ ಆಶೀರ್ವಾದ ಮಾಡ್ತಾ ಇದ್ದಾನೆ. ಬೋಲಾ ಚಿದಂಬರ ರಾಜಾರಾಮ್ ಮಹಾರಾಜ್ ಕಿ, ದಾಸ ರಾಜಾರಾಮ್ ಮಹಾರಾಜ್ ಕಿ.
ಮುಂದಿನ ತಯಾರಿಯಲ್ಲಿ ಶ್ರೀ ಚಿದಂಬರ ದಿಂಡಿ ಗೋಠೆಯವರಿದ್ದಾರೆ. ಸತತವಾಗಿ ರಜತ ಮಹೋತ್ಸವವನ್ನ ಅಂದ್ರೆ 25 ವರ್ಷಗಳನ್ನ ಮುಗಿಸಿದಂತಹ ದಿಂಡಿಗಳಿಗೆ ಈ ವರ್ಷ 4 ದಿಂಡಿಗಳಿಗೆ ಗುರುಗಳು ಸತ್ಕಾರ ಮಾಡ್ತಾ ಇದ್ದಾರೆ. ಇನ್ನುಳಿದ ದಿಂಡಿಗಳಿಗೆ ಮುಂದಿನ ವರ್ಷದ ಇದರಲ್ಲಿ ಮತ್ತೆ ಮಾಡ್ತಾ ಇದ್ದಾರೆ. ಹೀಗೆ ಈ ಒಂದು ಭಕ್ತಿ ಸಂಪ್ರದಾಯ, ದಿಂಡಿ ಸಂಪ್ರದಾಯ ಇನ್ನೂ ಹೆಚ್ಚು ಹೆಚ್ಚಾಗ್ಲಿ. ರಾಜಾರಾಮರ ಇಚ್ಛೆಯಂತೆ ಮತ್ತು ವಿಠಾಬಾಯಿ ಇಚ್ಛೆಯಂತೆ ಈ ಒಂದು ಕ್ಷೇತ್ರಕ್ಕೆ ನವಲಕ್ಷ ಪತಾಕಿಗಳು ಬರಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ಔದುಂಬರ ನಿವಾಸಿ ಭಕ್ತಾಭಿಮಾನಿ ರಾಜಾಧಿರಾಜ ಚಿದಂಬರೇಶ್ವರ ಸದ್ಗುರು ಮಹಾರಾಜ ಕೀ ಜೈ. ಯಾವ ದಾಸಶ್ರೇಷ್ಠ ರಾಜಾರಾಮರಿಗೆ ಭಗವಂತನೇ ಸಿಕ್ಕಿದ್ದ, ಅವರು ಭಗವಂತನ ಹತ್ರನೇ ಕೂಡ್ಬೇಕಾಗಿತ್ತು. ಆದ್ರೆ ಅವರು ಅಲ್ಲಿ ಕೂಡ್ಲಿಲ್ಲ. ಇಡೀ ಒಂದು ಬ್ರಹ್ಮಾಂಡ ತುಂಬಾ ಮಹಾಸ್ವಾಮಿ ಕೀರ್ತಿ ಬೆಳಿಬೇಕು, ಪ್ರಚಾರ ಆಗ್ಬೇಕು, ಭಗವಂತನ ಅವತಾರ ಆಗ್ಯದ ಅಂತ ಹೇಳಿ ಪ್ರಚಾರ ಆಗ್ಬೇಕಂತ ತಿಳ್ಕೊಂಡು ಅವರು ತಾವು ಸ್ವತಃ ದಿಂಡಿ ಯಾತ್ರೆಯನ್ನ ಪ್ರಾರಂಭ ಮಾಡಿದ್ರು. ಎದೆ ಮೇಲೆ ಮಹಾಸ್ವಾಮಿಯ ಚರ್ಮ ಪಾದುಕೆಗಳ ಜೊತೆಗೆ ನಾಸಿಕದಿಂದ ತ್ರಂಬಕೇಶ್ವರದಲ್ಲಿ ಕೂಡ ನಿಮ್ಗೆ ಗೊತ್ತಿದೆ.